ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಗುತ್ತಿಗೆ ಪಡೆಯೋದಾದರೆ ಕೆರೆಯ ಗುತ್ತಿಗೆಯನ್ನು ಪಡೆಯಬೇಕು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದಂತೆ ವರವ ಬೇಡಿದಂತೆ ಎನ್ನುವ ದಾಸರ ಪದ ಈಗ ಲೆಕ್ಕಕ್ಕೆ ಬರೋದಿಲ್ಲ. ಕೆರೆಯ ಗುತ್ತಿಗೆಯನ್ನು ಪಡೆದು ಕೆರೆಯನ್ನು ಸರಿಪಡಿಸದೆ ಹಣ ಗುಳುಂ ಮಾಡುವುದು ಹೇಗೆ ಎನ್ನುವುದನ್ನು ನೋಡುವುದಾದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದಲ್ಲಿರುವ ಗಾಂಧಿನಗರ ಕೆರೆಗೆ ಬನ್ನಿ. ಗಾಂಧಿನಗರದ ಕೆರೆಯ ಇತಿಹಾಸವನ್ನು ಅನೇಕ ಬಾರಿ ಹೇಳಿದ್ದೇವೆ. ಈಗ ಕಾಮಗಾರಿ ನಡೀತಾ ಇರತಕ್ಕಂಥದ್ದು ನಿನ್ನೆ ಒಂದು ಸಣ್ಣ ಮಳೆ, ಹದಿನೈದರಿಂದ ಇಪ್ಪತ್ತು ನಿಮಿಷದ ಚಿಕ್ಕ ಮಳೆಗೆ ಎರಡು ತಡೆಗೋಡೆಗಳು ಬಿದ್ದು ಹೋಗಿವೆ. ಅಭಿಯಂತರರು ಲೇಕ್ ನೋಡ್ಕೊಳ್ತಾ ಇರ್ತಕ್ಕಂತಹ ಇಂಜಿನಿಯರ್ ಅವರ ಉತ್ತರ ಹಾರಿಕೆಯ ಉತ್ತರ. ನಾಚಿಕೆಯಾಗಬೇಕು. ಊರಿಗೆ ಬೇಕಾದ ಒಂದು ಕೆರೆಯನ್ನು ಹಲವಾರು ವರ್ಷಗಳಿಂದ ನೆನೆಗುದಿಯಲ್ಲಿ ಬಿದ್ದಿರ್ತಕ್ಕಂಥದ್ದು ಅಭಿವೃದ್ಧಿ ಆಗದಲೇ. ಶೋಭಾ ಕರಂದ್ಲಾಜೆ ಶಾಸಕರಾಗಿದ್ದಾಗ ಈ ಕೆರೆಯನ್ನು ಅಭಿವೃದ್ಧಿಪಡಿಸ್ಬಿಡ್ತೇವೆ ಅಂಥೇಳಿ ಯಡಿಯೂರಪ್ಪನ ಕರ್ಕೊಂಬಂದು ಕೆರೆಯ ಬದಿಯ ಮೇಲೆ ನಿಲ್ಲಿಸಿ ವೀಕ್ಷಣೆಯನ್ನು ಮಾಡಿಸಿದ್ರು. ಕೆರೆ ಅನ್ನುವಂಥದ್ದು ದಾಖಲಾಯಿತು ಅನ್ನುವುದು ಬಿಟ್ಟರೆ ಕೆರೆ ಒಳಗೆ ನೀರು ದಾಖಲಾಗಲಿಲ್ಲ, ಕೆರೆಯ ಸುತ್ತಲ ಪ್ರದೇಶ ದಾಖಲಾಗಲಿಲ್ಲ. ಕೆರೆ ದಾಖಲು ಮಾಡಿ ಶೋಭಾ ಕರಂದ್ಲಾಜೆ ಯಶವಂತಪುರ ಕ್ಷೇತ್ರವನ್ನು ಬಿಟ್ಟು ಹೊರಟು ಹೋಗಿ ಆಯಿತು. ಸೋಮಶೇಖರ್ ಅವರು ಬಂದು ಬಿ ಡಿ ಎನಿಂದ ಒಂದಷ್ಟು ಹಣವನ್ನು ಹಾಕಿ ಕೆರೆ ಅಭಿವೃದ್ಧಿಗೆ ಪ್ರಯತ್ನವನ್ನು ಪಟ್ಟರು. ಹಣ ಡಮಾರಾಯಿತು. ಲೋಕಾಯುಕ್ತದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಥ ಕೇಸಿದೆ. ಬಿ ಡಿ ಎಯಿಂದ ಕೋಟ್ಯಂತರ ರೂಪಾಯಿ ಹಣವನ್ನು ಗುಳುಂ ಮಾಡಿ ಡಮಾರ್ ಮಾಡಿ ಕೆರೆಯ ಅಭಿವೃದ್ಧಿ ಮಾಡದೆ ಕೆರೆಯನ್ನು ಹಾಗೆಯೇ ಬಿಟ್ಟಿದ್ದಾಯಿತು. ಬಿ ಬಿ ಎಂ ಪಿಯಿಂದ ಮತ್ತೆ ಕೆರೆಯ ಅಭಿವೃದ್ಧಿಗೆ ಪ್ರಯತ್ನ ಮಾಡಲಾಯಿತು, ಅದೂ ಕೂಡ ಹಾಳಾಗಿ ಹೋಯಿತು. ಇತ್ತೀಚೆಗೆ ಎಂಟು ಕೋಟಿ ರೂಪಾಯಿ ಅನುದಾನದೊಳಗೆ ಕೆರೆಯ ಅಭಿವೃದ್ಧಿಗೆ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಯಿತು, ಪೂಜೆ ಮಾಡಲಾಯಿತು. ಕೆರೆಯ ಅಭಿವೃದ್ಧಿ ಮಂದಗತಿಯಲ್ಲಿ ಸಾಕ್ತಾನೇ ಇದೆ, ಸಾಕ್ತಾನೇ ಇದೆ, ಸಾಕ್ತಾನೇ ಇದೆ. ಹಿಂದೆ ರಾಜ ಮಹಾರಾಜರು ಕೆರೆಯನ್ನು ಕಟ್ಟಿಸ್ತಾ ಇದ್ರು, ಶೀಘ್ರಾತಿ ಶೀಘ್ರದಲ್ಲಿ ಜನರಿಗೆ ಅನುಕೂಲ ಆಗಲಿ ಅಂತ. ಇರುವ ಕೆರೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಅನೇಕ ವರ್ಷಗಳಾದರೂ ಕೂಡ ಆಗ್ತಾ ಇಲ್ಲ. ಆ ಕೆರೆ ಅಭಿವೃದ್ಧಿಯೂ ಕೂಡ ಸರಿಯಾಗಿ ಆಗ್ತಿಲ್ಲ ಅಂತ ದೂರಿದಾಗ ಇದೇ ಸೋಮಶೇಖರ್ ಅವರು ಕೆರೆಗೆ ವಿಸಿಟನ್ನು ಕೊಟ್ಟು ಗಮನವನ್ನು ಹರಿಸಿದಾಗ ಇಂಜಿನಿಯರ್ಗಳು ಭೇಟಿಯನ್ನು ಕೊಟ್ಟರು, ಗೀತಾ ಅಂಡ್ ಅದರ್ಸ್ ಅದರ್ಸ್ ಭೇಟಿಯನ್ನು ಕೊಟ್ಟು ನಾವು ವೈಜ್ಞಾನಿಕವಾಗಿ ಮಾಡ್ತಾ ಇದ್ದೇವೆ, ನೀವು ಹೇಳ್ದಾಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಉತ್ತರವನ್ನು ಕೂಡ ಅವತ್ತು ಕೊಟ್ಟಿದ್ದರು. ಯಾವುದು ವೈಜ್ಞಾನಿಕ ಯಾವುದು ಅವೈಜ್ಞಾನಿಕ ಗೊತ್ತಿಲ್ಲ. ವೈಜ್ಞಾನಿಕವಾಗಿ ಮಾಡ್ತಾ ಇದ್ದೇವೆ ಅಂಥೇಳಿ ಬಿಲ್ಲುಗಳ ರಾಶಿ ರಾಶಿ ಬಿಲ್ಲುಗಳನ್ನು ಗುಳುಂ ಮಾಡುವುದು ವೈಜ್ಞಾನಿಕವೇನೋ ನನಗೆ ಗೊತ್ತಿಲ್ಲ, ಅದು ಜನ ಹೇಳ್ತಾ ಇದ್ದಾರೆ. ಎಂಟು ಕೋಟಿ ರೂಪಾಯಿ ಕಾಮಗಾರಿ ಇನ್ನೂ ಮುಗಿತಾಯ ಮುಕ್ತಾಯವೇ ಆಗಿಲ್ಲ. ಅದರ ಜೊತೆ ಒಳಗೆ ಪ್ರಸ್ತುತ ಪರಿಸ್ಥಿತಿ, ನಿನ್ನೆ ಒಂದು ಸಣ್ಣ ಮಳೆಗೆ ಕಟ್ಟಿದ ಎರಡು ತಡೆಗೋಡೆಗಳು ಬಿದ್ದು ಹೋಗಿವೆ ನೋಡಿ, ಗಮನಿಸಿ.
ಕೆರೆಯ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ದೀರಿ. ಒಂದಷ್ಟು ನೀರು ಬಂತು ಮಳೆಗೆ, ಒಂದಷ್ಟು ಕೊಳಕ ನೀರು ತುಂಬಿಕೊಂಡು ಹರಿದು ಬಂತು. ಆ ಸಣ್ಣ ಮಳೆಗೆ ತುಂಬಿ ಬಂತು ಅಂಥೇಳಿ ಕೆರೆಗೆ ಕಟ್ಟಿದ ತಡೆಗೋಡೆಯೇ ಬಿದ್ದು ಹೋಯಿತು ಅನ್ನುವುದಾದರೆ ಇನ್ನು ಎಷ್ಟು ಗಟ್ಟಿಯಾಗಿ ಕಟ್ಟಿದ್ದಾನು ಮಹಾಶಯ ಗುತ್ತಿಗೆದಾರ ಅಂತ. ತಡೆಗೋಡೆಯನ್ನು ಕಟ್ಟಿದ್ದನ್ನ ಬಹುಶಃ ನನಗನ್ಸುತ್ತೆ ಕೆರೆಗೆ ತಡೆಗೋಡೆ ಕಟ್ಟುವುದಕ್ಕಿಂತ ಅಧಿಕಾರಿಗಳಿಗೆ ಚುನಾಯಿತ ಪ್ರತಿನಿಧಿ ತಡೆಗೋಡೆಯನ್ನು ಕಟ್ಟಿದ್ದಾನ ಈ ಗುತ್ತಿಗೆದಾರ ಅಂಥೇಳಿ ಅಂತ. ನಾಚಿಕೆ ಆಗಬೇಕ್ರಿ. ದುಡ್ಡು ತಿನ್ನಿ, ತಿನ್ನೋದಕ್ಕೆ ನೀವು ಹುಟ್ಟಿದಿರಿ ಅಂತ ಯಾವನೇನು ಮಾಡೋಕ್ಕಾಗತ್ತೆ? ಒಂದು ಮಾನ ಮರ್ಯಾದೆ. ಕೆರೆಯ ನೀರಿನೊಳಗೆ ಕೆರೆಯೊಳಗೆ ಆಟವಾಡಿ ದುಡ್ಡು ತಿಂತೀರಿ ಅಂತಂದರೆ ಜನಮೇಪಿ ನೀವು ಉದ್ಧಾರ ಆಗೋದಿಲ್ಲ ಅನ್ನುವಂಥದ್ದು ಜನರ ಶಾಪ ಅಂತ ಹೇಳಬೇಕಾಗತ್ತೆ. ಒಂದು ಸಣ್ಣ ಮಳೆಗೆನೆ ತಡೆಗೋಡೆ ಬಿದ್ದು ಹೋಗಿ ಇದೆ ಅಂತ ಹೇಳಿದ್ರೆ ಇನ್ನು ಜೋರು ಮಳೆ ಬಂದರೆ ಕೆರೆಯೊಳಗೆ ನೀರು ತುಂಬಿಕೊಳ್ಳುವುದಾದರೂ ಹೇಗೆ? ಅದಕ್ಕಿಂತ ಹೆಚ್ಚಾಗಿ ಈ ಇಂಜಿನಿಯರ್ಗಳು ಬಂದು ಗಮನಿಸಿದ್ದೀರಾ ಕೆರೆಯ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಈಗ ಬಿದ್ದು ಹೋಗೋಕ್ಕಿಂತ ಮುಂಚೆ ಎಷ್ಟು ಬಾರಿ ವಿಸಿಟ್ ಕೊಟ್ಟಿದ್ದೀರಿ? ಅಲ್ಲಿ ಕಾಮಗಾರಿಯೇ ಸರಿ ಹೋಗಿಲ್ಲ ಅಂತ ಅನೇಕ ಬಾರಿ ವಾದ ವಿವಾದಗಳಾಗಿದೆ, ಚರ್ಚೆಗಳಾಗಿದೆ, ವರದಿಗಳಾಗಿದೆ. ಗಮನ ಹರಿಸಿದ್ದೀರಾ? ನಾಚಿಕೆ ಆಗೋದಿಲ್ವಾ ನಿಮಗೆ? ಕೆರೆಯ ಅಭಿವೃದ್ಧಿಗೆ ಅನುದಾನ ಸಿಕ್ಕರೆ ಸಾಕು, ಆ ಕೋಟಿ ಕೋಟಿ ಅನುದಾನಗಳಿಗೆ ಎಷ್ಟು ಸೀರುಂಡೆ ಮಾಡಬಹುದು ಅನ್ನುವ ಲೆಕ್ಕಾಚಾರ ಇಟ್ಟುಕೊಂಡು ಕೆರೆ ಅಭಿವೃದ್ಧಿ ಮಾಡುವಂಥ ನಿಮ್ಮಂಥ ಮೂರ್ಖತನದ ಅಧಿಕಾರಿಗಳಿಂದ ಏನನ್ನು ನಿರೀಕ್ಷಿಸಲಿಕ್ಕೆ ಸಾಧ್ಯ ಅಂತ ಜನ ಕ್ಯಾಕರಿಸ್ಮಕ್ಕ ಕೂಗಿತಾ ಇದ್ದಾರೆ. ನಾಚಿಕೆ ಆಗಬೇಕು ಅಂತೇಳಿ ಅಂತ. ಕೋಟಿ ಕೋಟಿ ಹಣ ಗಾಂಧಿನಗರದ ಕೆರೆಗೆ ಅದು ಎಷ್ಟು ಕೋಟಿ ಬಂದು ಹೋಗಿದೆಯೋ ಗೊತ್ತಿಲ್ಲ. ಪಾಪ ಮಹಾತ್ಮ ಗಾಂಧಿ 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 ಇವತ್ತಿದ್ದಿದ್ರೆ ಏನಾಗ್ತಿದ್ರೋ ಗೊತ್ತಿಲ್ಲ ಕಣ್ರಿ. ಗಾಂಧಿಯ ಹೆಸರನ್ನಿಟ್ಟಿರುವಂತಹ ಗಾಂಧಿನಗರದ ಕೆರೆ ಅದರ ಹಣವನ್ನು ಗುಳುಂ ಗುಳುಂ ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನು ಗುಳುಂ ಮಾಡಿದಂಥ ಅಧಿಕಾರಿಗಳಷ್ಟೇ ಅಲ್ಲ, ಅದರ ಹೆಸರಲ್ಲಿ ರೋಲ್ ಕಾಲ್ ಮಾಡಿದಂಥ ಸ್ಥಳೀಯ ನಾಯಕರಿಗೂ ನಾಚಿಕೆ ಆಗಬೇಕಾಗುತ್ತೆ. ಆ ಕೆರೆ ಒಳಗೆ ನೀರಿದ್ದಿದ್ರೆ ಇವತ್ತು ಸುತ್ತಮುತ್ತಲಿಗೆ ಯಾರು ನೀರಿಗೆ ಯೋಚನೆ ಮಾಡಬೇಕಾಗ್ತಾ ಇರಲಿಲ್ಲ. ಅಂತರ್ಜಲ ಜಾಸ್ತಿಯಾಗಿ ಬೋರ್ವೆಲ್ಗಳಲ್ಲಿ ನೀರು ಸುಭಿಕ್ಷವಾಗಿ ಬರ್ತಾ ಇತ್ತು. ನೀರಿಗೆ ಹಾಹಾಕಾರ ಬರ್ತಾ ಇರೋ ಸಂದರ್ಭದಲ್ಲಿ ಅಯ್ಯೋ ನೀವು ಅದರ ದುಡ್ಡು ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ತಡೆಗೋಡೆ ಯಾಕೆ ಬಿತ್ತು, ಕಳಪೆ ಕಾಮಗಾರಿ ಅಂತ ಕಣ್ಣಿಗೆ ಕಾಣಿಸ್ತಾ ಇಲ್ವೇ ಅಂತೇಳಿ ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕದರಪ್ಪನವರು ಅಲ್ಲಿ ಆಗಮಿಸಿದಂಥ ಇಂಜಿನಿಯರನ್ನು ಕೇಳಿದ್ರೆ ಇಂಜಿನಿಯರ್ ಅವರ ಹಾರಿಕೆ ಉತ್ತರ, ಅಯ್ಯೋ ಏನು ಮಾಡಿ ಬನ್ನಿ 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 ಕೇಳಿಸ್ಕೊಳ್ಳಿ, ಪೂರ್ತಿ ಅವ್ರು ಮಾತನಾಡುವಂಥ ಒಂದು ಸಣ್ಣ ಕ್ಲಿಪ್ಪಿಂಗ್ ನಿಮಗೆ ಕೊಡ್ತಾ ಇದ್ದೀನಿ, ಗಮನಿಸಿ.
ಇದು ನಾನೇ ಓಡಾಡ್ತಾ ಇದ್ದೀನಿ ನೋಡಿ, ಕಳಪೆ ಕಾಮಗಾರಿ ಇದು. ಹೆಂಗೆ ಸರ್ ಕಲ್ಲು ಈ ಥರ ಏರಿ ಕಟ್ಟಿರೋ ಥರದ್ದು ಕಲ್ಲು ಹೆಂಗೆ ಹೋಗುತ್ತೆ ಹೇಳಿ
ಇನ್ನು ಕ್ಯೂರಿಂಗ್ ಗೀರಿಂಗ್ ಏನೋ ಹಾಕೋದಾಗಿಲ್ಲ.
ಸರ್? ಆಗಿ ಎಷ್ಟು ದಿವಸ ಆಗಿದೆ ಸರ್ ಗೊತ್ತಾ ಸರ್? ಯಾವ ಕ್ಯೂರಿಂಗು ಇಲ್ಲ ಸರ್.
ರಿವೇಟ್ಮೆಂಟ್ ಮಾಡಿದ್ನಲ್ಲ, ಸಿಮೆಂಟ್ ಹಾಕಿದಾರಲ್ಲ.
ಸಿಮೆಂಟ್ ಅಲ್ಲ, ಬರೀ ಎಮ್ಸಂಡ್ ತುಂಬಿದ್ದಾರೆ. ನೀವು ಯಾರು ಇನ್ಸ್ಪೆಕ್ಷನ್ ಮಾಡಲ್ಲ, ಏನೂ ಇಲ್ಲ, ನೀವು ತಲೆನೂ ಕೆಡಿಸ್ಕೊಳ್ಳಲ್ಲ. ಅವನು ಗುರು ಗುರು ಬತ್ತಿದ್ದ, ಅವನು ಪತ್ತೆ ಇಲ್ಲ, ಆಗ್ಲೇ ಒಂದು ತಿಂಗಳ ಮೇಲೆ ಆಯ್ತು.
ಇಲ್ಲ ಇಲ್ಲ, ಅವನದೇನೋ ಮನೆ ಬಿದ್ದು, ಅವನೇನೋ ಮನೆ ಬಿದ್ದು ಮನೆ ಬಿದ್ದು ಅಂತ ಪಾಪ ಅವ್ನು ಬರಲ್ಲ.
ಅವನಾದ್ರೂ ಒಂಚೂರು ಜವಾಬ್ದಾರಿ ತಗೊಳ್ತಿದ್ದ. ನಿಮ್ಮವರು ಬರಲ್ಲ, ನಿಮ್ಮ ಪಿ ಎಮ್ ಸಿ ಅವರು ಬರಲ್ಲ. ಸರ್.
ಇಲ್ಲ ಇಲ್ಲ ಸರ್, ಅವರು ಗುರು ಇದಕ್ಕೆ ಊರಿಗೆ ಹೋಗಿದ್ದಾರೆ.
ಆಯ್ತು, ಈಗ ನೀವು ಯಾರು ಜವಾಬ್ದಾರಿ ಇಲ್ಲ, ಈಗೂ ಇಲ್ಲ, ಏ ಏ ಇಲ್ವಾ ಇಲ್ಲ? ಹಾಂ, ಯಾರು ಜವಾಬ್ದಾರಿ ಹೆಂಗಂದ್ರೆ?
ನಾವೇ ತಿರುಗಾಡ್ತಾ ಇದ್ವಿ.
ಸರಿ, ಆ ಸ್ಲೋಪ್ ಮಾಡಿತ್ತು ನೀವು ಒಂದು ತಿಂಗಳಾಯ್ತು ಕೇಳಿ ಸರ್, ಒಂದು ತಿಂಗಳಾಯ್ತು ಅದು ರೆಡಿ ಮಾಡಿ.
ಅದು ತಿರ್ಗಾ ಮಾಡ್ಲೇಬೇಕು ಬಿಡಿ ಅದು ಕಾಂಕ್ರೀಟ್.
ಅದು ಅಡ್ಡ ತಡೆಗೋಡೆ ಕಟ್ಟಿದ್ದು ಅದು ಒಂದು ತಿಂಗಳಾಯ್ತು.
ಆ ಫಿಲ್ಟ್ರು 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 ಅಷ್ಟೇ, ಎರಡು ಕಿತ್ಕೊಂಡೋಗವು ಸರ್.
ಎರಡೂನು ಕಿತ್ಕೊಂಡು ಹೋಗೋಕೆ ಕಾರಣ ಏನು? ಅದೇನೋ ಕ್ಯೂರಿಂಗ್ ಆಗ್ಬೇಕಾ?
ಹ್ಞೂ ಯಾಕಿತ್ತಂದ್ರೆ ಆ ಥರ ವೇಟ್ ಇರ್ತದಲ್ಲ, ಪ್ರೆಷರು, ನೀರು ಜಾಸ್ತಿ ವಾಟರ್ ಲೆವೆಲ್ ಇರ್ತದೆ.
ಹಾ, ಯಾಕೆ ಕಿತ್ತೋಯ್ತು? ತಪ್ಪ್ಯಾರ್ದು? ಹಂಗಾದ್ರೆ ಮಳೆನೇ ನೀರು ಬರ್ಲೇಬಾರ್ದು ಅಂತನಾ?
ಮಳೆ ನೀರೆಲ್ಲ ಸ್ಟಾರ್ ವಾಟರ್ ಡ್ರೈನಲ್ಲಿ ಅವರು
ಅವ್ರದ್ದು ಇರ್ತದೆ ಸರ್
ಇಲ್ಲ,
ಕ್ಲೀನ್
ಡಿಪಾರ್ಟ್ಮೆಂಟು.
ಅವ್ರದ್ದು ಈಗ ನಮಗೆ ಆ ಕತೆ ಹೇಳ್ಬೇಡಿ.
ಮಾಡಬೇಕು.
ನಿಮ್ ಕೆರೆ ಜವಾಬ್ದಾರಿ ಯಾರ್ದು?
ಕೆರೆ ಜವಾಬ್ದಾರಿ ನಮ್ದು ನೋಡಿ.
ಹಾ, ನಿಮ್ದು. ನೀವು ಅದನ್ನ ಏನ್ ಬೇಕೋ ಅದು ಅದು ಏನ್ ಬೇಕೋ ಅದು ತಡೆಗೋಡೆ ನೀವು ಮಾಡ್ಬೇಕಾಗಿತ್ತು.
ಇಲ್ಲಿಂದ ಹಾಕ ಈಗ
ಅವ್ರದ್ದು ಹಿಂಗ್ ಬರುತ್ತೆ ಅಂತ ಗೊತ್ತು ತಾನೆ
ತಡೆ ಸರಿ ಸರಿ ತಡೆಗೋಡೆ ಮಾಡಿದ್ದಾರೆ. ಈ ಕೆಳಗೆ ಏನು ಸ್ಲೋಪ್ ಇದೆಯಲ್ಲ, ರಿವರ್ಟ್ಮೆಂಟ್ ಅವನೇ ಮಾಡ್ಬೇಕು ತಿರ್ಗಾ.
ಸರ್? ಅವ್ರದ್ದೆಲ್ಲ ಇದೆಲ್ಲ ಕೆಲಸ ಯಾರು ಅವರು ಮಾಡಿದ್ದು? ನೀವು.
ನಾವು ತಡೆಗೋಡೆ ಏನಾಗಿದೆ,
ಇದು ಅಲ್ಲ, ಈ ಸ್ಲೋಪ್ ಆಗಿ ಕಲ್ಲು ಕಟ್ಟಿದ್ರಲ್ಲ ಸರ್, ಈಗ ಏರಿಗೆ ಕಟ್ಟೋ ತರ ಒಂದೇ ಒಂದ್ ಕಲ್ಲಿಲ್ವಲ್ಲ ಸರ್?
ಆ ಪಿಚ್ಚಿಂಗ್ ಕಟ್ಟಿದ್ರಲ್ಲ ಪಿಚ್ಚಿಂಗ್ ಕಟ್ಟಿದ್ರಲ್ಲ ಅದು ಕಿತ್ಕೊಂಡು ಹೋಗಿದೆ.
ಎಷ್ಟು ಕಳಪೆ, ಇನ್ನೆಷ್ಟು ಕಳಪೆ ಕಾಮಗಾರಿ ಮಾಡ್ತೀರಾ ಸರ್ ನೀವು ಬಿ ಬಿ ಎಂ ಪಿ ಅವರು?
ಕಳಿಪ ಅದು ಪಿಚ್ಚಿಂಗ್ ಮಾಡಿರೋ ಒಂದ್ಸಿರೋದು ಅದು ಅಷ್ಟೇ.
ಕೆರೆನ ಸಾರ್ವಜನಿಕರ ಹಣ ಪೋಲ್ ಮಾಡ್ತಾ ಇದ್ರಲ್ಲ ಸರ್ ನೀವು.
ಆಯ್ತು ಬನ್ನಿ,
ಹಾ, ತಪ್ಪಲ್ವಾ ಸರ್ ಇದು?
ತಪ್ಪಲ್ಲ ಬನ್ನಿ, ಮಾಡಿಸ್ತೀವ.
ತಪ್ಪಲ್ವಾ?
ಕಾಂಟ್ರಾಕ್ಟರ್ ತಿರ್ಗಾ ಮಾಡ್ಬೇಕು ಅವನೇ.
ಯಾ ಕಾ ಮಾಡ್ಸೋದಲ್ಲ, ನೀವ್ ಏನ್ ಮಾಡ್ತಿದ್ರಿ ಅಧಿಕಾರಿಗಳು?
ನಾ ಬಂದು ನೋಡ್ತಾ ಇರ್ತೀವಲ್ಲ,
ನೀನ್ ನೋಡೋದಲ್ಲ, ನೋಡೋದಕ್ ಮೊದ್ಲು ಕೆಲಸ ಹೆಂಗಾಗೈತೆ ಅಂತ ನೋಡಿದ್ರ ನೀವು?
ನೋಡಿದಿವಲ್ಲ, ನಾನು ಬರ್ತಾನೆ ಇರ್ತೀನಿ.
ಅಲ್ಲ, ನೋಡಿದ್ರಲ್ಲ ಈಗ ಹಾಗೆ ಇಲ್ಲಿವರೆಗೂ ಆಗಿರೋದಕ್ಕೆ ಕಳಪೆ ಕರೆಕ್ಟ್ ಆಗಿದೆ ಅಂತ ನೋಡಿದ್ರ?
ನೋಡಿ ಕಾಂಕ್ರೀಟ್ ಏನಾರ ಆಗಿದ್ಯಾ?
ಕಾಂಕ್ರೀಟ್ ಅಲ್ಲ ಸರ್, ಈ ತರ ಸ್ಲೋಪ್ ಮಾಡಿದ ಕಲ್ಲು ಎಲ್ಲೋಯ್ತು?
ಲೋಪ ಕಲ್ಲುಗಳು ಆ ತರ ಡೆಬ್ರಿಸ್, ಅದೇನು ಹಸಿ ಹಸಿ ಕಸ ಬಂದ್ರೆ ಹೋಗುತ್ತೆ.
ಓ, ಎಲ್ಲೋಯ್ತು ಸರಿ? ಅದು ಬೇಡ ನಮ್ಗೆ, ಅದು ನಮಗೂ ಅದು ಸಂಬಂಧ ಇಲ್ಲ. ಕೆರೆ ರಕ್ಷಣೆ ಮಾಡೋದು ಯಾರು?
ಕಲ್ಲು ಇಲ್ಲೇ ಇದೆ, ಕಲ್ಲು ಇಲ್ಲೇ ಇದಾವೆ,
ಲೇಕ್ ಅಥಾರಿಟಿ ಅವರು. ನಿಮ್ಗೆ ಕೊಟ್ಟ ಮೇಲೆ ಆ ಕೆಲಸ ಎಲ್ಲೋ ಎಲ್ಲವೇ ಕಲ್ಲು ಎಲ್ಲವೇ?
ಇಲ್ಲಿ ಇಲ್ಲಿದಾವಲ್ಲ. ಅವನು ಯಾವನು ತಿರ್ಗಾ ಸೆಟ್ ಮಾಡ್ಬೇಕು, ಅವನು ಹೊಲ್ಸ್ಬೇಕು.
ಯಾವ್ದು ಸೆಟ್ ಮಾಡಿದ್ರು ನೀವು ಈ ಜನ್ಮದಲ್ಲಿ ಕರೆಕ್ಟಾಗಿ ಕೆಲಸ ಮಾಡಲ್ಲ ನೀವು ಕೆರೆನವ್ರು ಬಿಡಿ.
ಆಯ್ತು ಆಯ್ತು ಬಿಡಪ್ಪ,
ಹಾ ನೋಡಿ, ಹಿಂಗೆ ಪ್ರಶ್ನೆ ಮಾಡಿದ್ರೆ ಇಂಜಿನಿಯರ್ಗಳು ಓಡೋಯ್ತಾರೆ. ಏನ್ ಮಾಡ್ತೀರಪ್ಪ?
ಬೇಕು ಅವ್ನು ಮಾಡ್ಲೇಬೇಕು.
ಇಷ್ಟು ಇನ್ನು ಬೇರೆ ಕೆರೆ ಇನ್ನೇನ್ ಮಾಡಿರ್ತೀರ ನೀವು?
ಕಾಂಕ್ರೀಟ್ ಗಿಂಕ್ರೀಟ್ ಏನೋ ಕಿತ್ಕೊಂಡು ಹೋಗಿಲ್ಲ, ರಿವೆಟ್ಮೆಂಟ್ ಮಾಡಿ ಕಿತ್ಕೊಂಡು ಹೋಗಿದೆ.
ನೀವು ನನಗೆ ಅದು ಹೇಳ್ಬೇಡಿ. ಈ ಕಲ್
ಹ್ಮ್
ಸರ್ ಅದಲ್ಲ, ಏನು ಅವ್ರು ಕೇಳ್ತಾರ ಪ್ರಶ್ನೆ ಇಷ್ಟೇ, ಇಲ್ಲಿವರೆಗೂ ಇತ್ತಲ್ಲ
ಕಟ್ಟಡ ಏನಕ್ಕೆ ಕಟ್ಟಿರ್ತಾರೆ, ಕಿತ್ತೋಗುತ್ತಾ?
ಅದನ್ನೇ ಹೇಳ್ತಾ ಇರೋದು.
ಅದು ಪೂರ್ತಿ ಹೊರ್ಟೋಗಿತ್ತಲ್ಲ
ಯಾಕಿಲ್ಲ?
ಕಲ್ಲು ಕಟ್ಟಿಲ್ಲ ಪಿಚ್ಚಿಂಗ್
ಯಾಕೆ ಯಾಕಿರಲ್ಲ ಬಂದೋಬಸ್ತಾಗೆ?
ಅಂತ ಕೇಳ್ತಾವ್ರ ಅವರು. ಇವರೇ ಕರ್ನಲ್ಲಿ ಹಿಂಗಂತವ್ರೆ, ಹಂಗೆ ಎದ್ದೊಳ್ತಾ ಇದೆ ಅಂತ ಹೇಳ್ತಾವ್ರೆ, ಅದೇ ಕೇಳ್ತಾರಲ್ಲ ಅವರು.
ಹಾ, ಈ ಸಿಮೆಂಟ್ ಹಾಕಿಲ್ವಲ್ಲ, ನೀವೇನ್ ನೋಡ್ತೀರಾ? ಯಾರು ಪಿ ಎಂ ಸಿ ಅವನು ಟೆಸ್ಟಿಂಗ್ ಮಾಡಲ್ವಾ?
ಕಾಂಕ್ರೀಟ್ ಅದ್ರ ಮೇಲೆ ಕಾಂಕ್ರೀಟ್ ಹಾಕಲ್ಲ, ಬರೀ ರೋಡ್
ಕಾಂಕ್ರೀಟ್ ಅಲ್ಲ, ಸಿಮೆಂಟ್ ಸಾರ್, ಎಲ್ಲ
ಸಿಮೆಂಟ್ ಸರ್,
ಸಿಮೆಂಟ್ ಹಾಕಲ್ಲ ರೀ, ಸಿಮೆಂಟ್ ಹಾಕಲ್ಲ.
ಕಿತ್ತೋಗಿತ್ತು.
ಇಲ್ಲ ಹಾಕಿ
ಸಿಮೆಂಟ್ ಹಾಕಿದ್ದು
ಎಮ್
ಸರಿ ಕೇಳ್ತಾರ ಸರ್ ಅವರು.
ಎಲ್ಲ ಕಿತ್ತೋಗಿತ್ತು.
ಸ್ಯಾಂಡ್ ಹಾಕಿರ್ತಾರೆ, ಗ್ಯಾಪ್ ಫಿಲಪ್ ಮಾಡಕ್ಕೆ ಎಮ್ ಸ್ಯಾಂಡ್ ಹಾಕಿರ್ತಾರೆ ಅಷ್ಟೇ.
ಎಂ ಸ ಹಂಗಾದ್ರೆ ಯಾಕೆ ಹೋಯ್ತು
ಅದು ಹಸಿ ಕಸ ಆ ಥರ ಬಂದ್ರೆ ವೇಟ್ಗೆ ಕಿತ್ಕೊಂಡು ಹೋಗ್ಬಿಡುತ್ತೆ.
ಸರ್? ಹಸಿ ಕಸ ಕಂಟ್ರೋಲ್ ಮಾಡೋರು ಯಾರು?
ಎಮ್
ನಿಮ್ಮ ನಿಮ್ ಸುಪರ್ದಿಲ್ ತಾನೇ ಇದಿರೋದು.
ಯಾರು ಮಾಡ್ಬೇಕು? ಸರಿ, ವರ್ಕ್ ಕಂಪ್ಲೀಟ್ ಆಗಿಲ್ವಲ್ಲ, ಇನ್ನ
ಕಂಪ್ಲೀಟ್ ಆಗ್ದಿದ್ಮೇಲೆ ನೀವ್ ಯಾಕೆ ರೆಡಿ ಮಾಡಿದ್ರಿ? ಅದು ಬಂಡ್ಸೆಲ್ಲ ಅದು ಅದು ಕಂಪ್ಲೀಟ್ ಆಗಿರ್ಲ್ವ ಬಂಡ್ಸು?
ಮಾಡ್ತಾನೆ ಇದೀವಿ, ಇನ್ನ ಮಾಡ್ಬೇಕು.
ಎಲ್ಲಿ ಅದು ಕಂಪ್ಲೀಟ್ ಆಗಿರ್ಲ್ವ ಅದು? ಅವೆರಡೂ ನಿಮ್ಮ ಕಾಂಟ್ರಾಕ್ಟರ್ ಕೇಳಿದ್ದಕ್ಕೆ ಹೋಸತಿ ವೈಜ್ಞಾನಿಕವಾಗಿ ಮಾಡಿದೀವಿ, ಎಷ್ಟೇ ಜೋರಾಗಿ ನೀರು ಬರ್ಲಿ ಯಾವುದೇ ಕಾರಣಕ್ಕೆ ಕಿತ್ತೋಗಲ್ಲ ಅಂದ್ರು.
ಈ ತರ ಹಸಿ ಕಸ ವೇಟಿಗೆ ವೇಟಿಗೆ ಹೋಗಿಬಿಡುತ್ತೆ.
ಇದನ್ನ
ಅಷ್ಟು ಮಳೆಗೆ ಇಷ್ಟು ಇಷ್ಟು ಡ್ಯಾಮೇಜ್ ಆಗೇ ಆಗುತ್ತೆ. ಈಗ
ಹಾ ಸರ್, ಫಸ್ಟ್ ಸಣ್ಣ ಮಳೆ ಸಣ್ಣ ಮಳೆ
ಸರ್ ಅದು ಇಪ್ಪತ್ತೈದು ನಿಮಿಷ ಸರ್ ಬಂದಿದ್ದು.
ಟ್ವೆಂಟಿ ಮಿನಿಟ್ಸ್ ಅಷ್ಟೇ, ಏನು ಜಾಸ್ತಿ.
ಇಪ್ಪತ್ತು ನಿಮಿಷ ಬರಲಿ, ಇದು ಎಲ್ಲಿಂದ ಬರುತ್ತೆ ಗೊತ್ತಾ? ಏರೋಳ್ಳಿ ನಿಮ್ಮ ಎಮ್ ಎಲ್ ಎ ಸಾಹೇಬ್ರ ಆಫೀಸ್ ಇದೆಯಲ್ಲ, ಅಲ್ಲಿಂದ ಬರುತ್ತೆ ಇದು ನೀರು.
ಎಲ್ಲಾದ್ರೂ ಬರ್ಲಿ ಸರ್, ಅಲ್ಲಿ ಎಲ್ಲಿಂದಾದ್ರೂ ಬರ್ಲಿ. ನೀವು ಅಷ್ಟು ನೀವು ಕ್ವಾಲಿಟಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ಇನ್ ಯಾಕೆ ಸರ್ ಕೆಲಸ ತಗೊಳ್ತೀರಿ? ಇವೆಲ್ಲ ನಾವು ಜವಾಬ್ದಾರಿ ತಗೊಂಬಿಡಿ ದಯವಿಟ್ಟು. ನಿಮ್ ಕೈ ಮುಗಿತೀನಿ ಲೇಖನವರು, ಇಂಥ ಕೆಲಸಗಳು ಮಾಡಕ್ ಹೋಗ್ಬೇಡಿ.
ಆಯ್ತು ಆಯ್ತು.
ನೋಡಿ, ಬನ್ನಿ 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 ಅಂದರೆ ಏನರ್ಥ? ಸಾಕು ಬನ್ನಿ ಅಡ್ಜಸ್ಟ್ ಮಾಡ್ಕೋಣ ಅಂತ ಏನಾದ್ರು ಕದರಪ್ಪನ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ, ನಮಗೆ ಗೊತ್ತಿಲ್ಲ. ಕದರಪ್ಪನವ್ರಿಗೆ ಸ್ಪಷ್ಟನೆಯನ್ನು ಕೊಡಬೇಕಾಗತ್ತೆ. ಬನ್ನಿ ಬನ್ನಿ ನೋಡೋಣ ಏನು ಮಾಡೋಕ್ಕಾಗತ್ತೆ, ಆಗಿದೆ ಅವನೇ ಮಾಡ್ತಾನೆ. ಏ ಸ್ವಾಮಿ, ನೀವೊಬ್ಬ ಇಂಜಿನಿಯರ್ ಆಗಿ ಏನು ಮಾಡೋಕ್ಕಾಗತ್ತೆ ಅಂತ ಪ್ರಶ್ನೆಯನ್ನು ಮಾಡ್ತೀರಿ, ಬನ್ನಿ ಬನ್ನಿ ಅಂತ ಕರೀತೀರಿ ಅಂದ್ರೆ ಅರ್ಥ ಏನ್ರಿ? ಮೊದಲಿಗೆ ಆ ಗುತ್ತಿಗೆದಾರನ ಬ್ಲಾಕ್ ಲಿಸ್ಟ್ಗೆ ಹಾಕಿ, ಇದನ್ನು ಉಸ್ತುವಾರಿ ವಹಿಸ್ಕೊಂಡಂತಹ ಇಂಜಿನಿಯರ್ಗಳನ್ನ ಸಸ್ಪೆಂಡ್ ಮಾಡಿಸಿ. ಯಾರು ಮಾಡಬೇಕು? ಗೌರವಾನ್ವಿತ ಈ ಕ್ಷೇತ್ರದ ಶಾಸಕರು ಮಾಜಿ ಸಹಕರಿಸಿ ಎಸ್ ಟಿ ಸೋಮಶೇಖರನ್ನು ಮನವಿಯನ್ನು ಮಾಡ್ತಾ ಇದ್ದೇನೆ. ನಿಮ್ಮನ್ನು ಅಭಿವೃದ್ಧಿಯ ಹರಿಕಾರರು ಅಂತ ಒಂದಿಷ್ಟು ಜನ ಹೇಳ್ತಾರೆ, ಒಂದಷ್ಟು ಜನ ಅಲ್ಲ ಅಂತಾರೆ. ವಾದ ವಿವಾದ ರಾಜಕೀಯದ ಪಕ್ಕಕ್ಕೆ ಇಟ್ಬಿಡಿ ಸರ್. ಕೆರೆಯ ವಿಚಾರದೊಳಗೆ, ನೀರಿನ ವಿಚಾರ ನೀವು ರಾಜಕಾರಣವನ್ನು ಮಾಡಿಲ್ಲ ಅಂತ ಅನೇಕರು ನಿಮ್ಮನ್ನು ಶಭಾಷಿಗಿರಿ ಕೊಡ್ತಾ ಇದ್ರು. ಕೆರೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ರು. ಕೆಂಗೇರಿಯ ಕೆರೆಗೆ ನೀರನ್ನು ತುಂಬಿಸ್ತಾ ಇದ್ದಾರೆ ಅಂತೇಳಿ ಒಂದಷ್ಟು ಅಭಿನಂದನೆಗಳನ್ನು ಆಡಿದ್ರು. ಗಾಂಧಿನಗರದ ಕೆರೆಗೆ ಇನ್ನು ಕೆಲವೇ ದಿವಸಗಳಲ್ಲಿ ನೀರು ತುಂಬಿಸುವ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ನೀವು ಕೊಟ್ಟಿದ್ರಿ. ಈ ಕೆಲಸವಾದಾಗ ನಿಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಕಪ್ಪು ಮಸಿ ಯಾರಿಂದ? ಈ ಗುತ್ತಿಗೆದಾರರಿಂದ. ಯಾರಿಂದ? ಲೇಕ್ ವಿಭಾಗದ ಇಂಜಿನಿಯರ್ಗಳಿಂದ. ನಿಮಗಿದು ಬೇಕಾ? ನಿಜಕ್ಕೂ ಸಾರ್ವಜನಿಕರಿಂದ ನಿಮ್ಮ ಪ್ರಶಂಸೆಗೆ ಒಳಗಾಗಬೇಕು ಅಂತ ಹೇಳಿದ್ರೆ ಹಿಂದೆ ಮುಂದೆ ನೋಡದೆ ಇದೇ ಒಂದು ಕಾರಣವನ್ನು, ಇದು ಕಾರಣ ಅಲ್ಲ ಸಕಾರಣ, ನೆಪವಲ್ಲ ನೆಪವಲ್ಲ, ಪ್ರಾಮಾಣಿಕವಾಗಿ ಗುತ್ತಿಗೆಗೆ ತೆಗೆದುಕೊಂಡಂಥ ವ್ಯಕ್ತಿ ಕಳಪೆ ಕಾಮಗಾರಿ ಮಾಡಿರ್ತಕ್ಕಂಥ ಜೊತೆ ಒಳಗೆ ಹಿಂದೆ ಸ್ವಲ್ಪ ಕೆದಕಿ ಕೆದಕಿ ನೋಡಿ ಅಲ್ಲಿರುವ ಮಣ್ಣನ್ನು ತೆಗೆಯುವ ಪ್ರಯತ್ನದೊಳಗೆ ಪೂರ್ತಿ ಮಣ್ಣನ್ನು ತೆಗೆದೊಳಗೆ ಪಕ್ಕದ ಬದುವನ್ನು ಸುಮ್ಮನೆ ಹೀಗೆ ಅಂದು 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 ಮಣ್ಣು ತೆಗೆದಿದ್ದೇನೆ ಅಂತೇಳಿ ಹಣವನ್ನು ಗುಳುಂ ಮಾಡಿರೋದು ಎಲ್ಲರಿಗೂ ಗೊತ್ತಿದೆ. ಅಂಥವನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿಸಿ ಸಂಬಂಧಪಟ್ಟಂಥ ಒಬ್ಬ ಇಬ್ಬ ಇಂಜಿನಿಯರ್ಗಳನ್ನು ಸಸ್ಪೆಂಡ್ ಮಾಡಿಸಿ ಸಸ್ಪೆಂಡ್ ಮಾಡಿಸಿದ್ದೇನೆ ಅನ್ನುವಂಥ ಹೇಳಿಕೆಯನ್ನು ನೀವು ಕೊಟ್ಟರೆ ಜನ ನಿಮ್ಮನ್ನು ಮೆಚ್ಕೋತಾರೆ. ಇಲ್ಲದೆ ಹೋದರೆ ನಿಮ್ಮ ಮೇಲಿಟ್ಟಿರ್ತಕ್ಕಂಥ ಗೌರವ ಎಲ್ಲ ಒಂದು ಕಡೆ ಕಡಿಮೆ ಆಗುತ್ತೆ. ನಿಮಗೆ ಇದರಿಂದ ಏನೂ ಆಗಬೇಕಾಗಿಲ್ಲ. ಯಾವ ಪಕ್ಷ, ಯಾವ ವ್ಯಕ್ತಿ, ಯಾವ ಜಾತಿ, ಯಾವ ಮತ ನಿಮಗೆ ಬಂದರೆ ಅದು ಬರೋದಿಲ್ಲ. ನೀವು ಕೆರೆ ಅಭಿವೃದ್ಧಿಗೆ ಶ್ರಮ ವಹಿಸಿದ್ದೀರಿ. ಎಂಟು ಕೋಟಿ ಹಣ ಬಿಡುಗಡೆ ಮಾಡಿಸಿದಾಗ ಅಂದೂ ಕೂಡ ನೀವು ಹೇಳಿದ್ರಿ, ಸುದ್ದಿ ಮೃದಂಗಕ್ಕೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರಿ. ಏನು ಹೇಳಿದ್ರಿ? ಇನ್ನೂ ಬೇಕಾದರೆ ಹೆಚ್ಚಿನ ಅನುದಾನವನ್ನು ಕೊಡ್ತೇನೆ, ಇನ್ನೂ ಅನುದಾನವನ್ನು ಕೊಡ್ತೇನೆ, ವೈಜ್ಞಾನಿಕವಾಗಿ ಕೆರೆ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ಮಾತುಗಳನ್ನು ಆಡಿದ್ರಿ. ಇನ್ನೂ ಅನುದಾನವನ್ನು ಕೊಟ್ಟರೆ ಇನ್ನಷ್ಟು ಗುಳುಂ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀರಿ. ಕಳ್ಳನ ಕೈಗೆ ಬೀಗದ ಕೈ ಕೊಟ್ಟಾಗತ್ತೆ. ಮೊದಲು ಸೋಮಶೇಖರ್ ಇದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಿ, ಮಟ್ಟವನ್ನು ಹಾಕಿ. ಇಲ್ಲದೆ ಹೋದರೆ ಗಾಂಧಿನಗರದ ಕೆರೆಗೆ ಇನ್ನೂ ಕೋಟಿ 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 ಹಣ ಬರ್ತಾನೇ ಇರಬೇಕಾಗತ್ತೆ. ಕದರಪ್ಪನವರು ಕೆರೆಯ ವಿಚಾರದಲ್ಲಿ ಆಸಕ್ತಿಯನ್ನು ವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾರು ಏನು ಬೇಕಾದ್ರೂ ಹೇಳ್ಬೋದು. ಕೆರೆ ಒಳಗೆ ಅದು ಮಾಡ್ತಾರಂತೆ, ಕೆರೆ ಒಳಗೆ ಇದು ಮಾಡ್ತಾರಂತೆ ಅಂತ ಸಾವಿರ ಮಾತುಗಳನ್ನು ಆಡಬಹುದು. ಆಡಿದವರು ಉಂಟು, ಆಡಿಸ್ಕೊಂಡವರುಂಟು. ಕೆರೆ ಒಳಗೆ ಸಣ್ಣ ಪುಟ್ಟ ವ್ಯತ್ಯಾಸವಾಗಿದೆ ಅಂದಾಕ್ಷಣ ತಕ್ಷಣವೇ ದಪ್ಪನೆ ಬಂದು ನಿಂತುಕೊಳ್ತಕ್ಕಂಥದ್ದು ಕದರಪ್ಪನವರು ಅದನ್ನು ಪ್ರಶ್ನೆಯನ್ನು ಮಾಡ್ತಾರೆ, ವಿರೋಧವನ್ನು ಮಾಡ್ತಾರೆ, ಗಲಾಟೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಕೆರೆ ಸಂರಕ್ಷಣೆಯನ್ನು ಮಾಡಬೇಕು ಅನ್ನುವಂತಹ ಒಂದಷ್ಟು ಅಭಿಮಾನದ ಕಾರ್ಯಕ್ಕೆ ನಾವು ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ರಾಜಕಾರಣಕ್ಕೆ ಯಾರು ಏನಾರು ಮಾತಾಡಲಿ, ಕೆರೆಯತ್ತ ಗಮನವನ್ನು ಹರಿಸ್ತಿದ್ರಿ, ಕೆರೆಯನ್ನು ಉಳಿಸಿ ಅನ್ನುವಂಥ ಮಾಹಿತಿಯೊಂದಿಗೆ ದಯಮಾಡಿ ಸೋಮಶೇಖರ್ ಅವರೇ, ಈ ಬಗ್ಗೆ ಕೇವಲ ಕ್ರಮ ತೆಗೆದುಕೊಳ್ಳುತ್ತೇನೆ ಅಂತ ಹೇಳುವುದಕ್ಕಿಂತ ತಕ್ಷಣವೇ ಒಬ್ಬರನ್ನ ಸಸ್ಪೆಂಡ್ ಮಾಡಿ ಗುತ್ತಿಗೆದಾರನಿಗೆ ಪೆನಾಲ್ಟಿ ಹಾಕ್ತಿರೋ ಅಥವಾ ಗುತ್ತಿಗೆದಾರನಿಗೆ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಿರೋ ಮಾಡಿದ್ರೆ ನೀವು ಈಗ ಅಭಿವೃದ್ಧಿ ಹರಿಕಾರರು ಅಂತ ಹೊಗಳುವವರ ಜೊತೆಗೆ ಇದೊಂದು ಕಿರೀಟ ಅವಕಾಶವಾಗುತ್ತೆ. ಇಲ್ಲದೆ ಹೋದರೆ ಇದರಲ್ಲೂ ಕಪ್ಪು ಚುಕ್ಕೆ ನಿಮಗೆ ಬರುವುದು ನಿಶ್ಚಿತ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ, ಏನು ಗ್ರಾಚಾರವೋ ಏನೋ ಗೊತ್ತಿಲ್ಲ ಕಣ್ರಿ. ಶೋಭಾ ಕರಂದ್ಲಾಜೆ ಅವರು ಆರಂಭದಲ್ಲಿ ಬಂದು ಕೆಂಗೇರಿಗೆ ಉಪನಗರದ ಕೆರೆಯನ್ನು ಉಳಿಸಬೇಕು ಅಂತ ಅದನ್ನು ಕೆರೆ ಅಂತ ದಾಖಲೆಯನ್ನು ಮಾಡಿದ್ರು. ಅಭಿವೃದ್ಧಿ ಆಗಲೇ ಇಲ್ಲ. ಯಡಿಯೂರಪ್ಪನವರು ಬಂದರು, ನೋಡಿದ್ರು, ಹೋದರು, ಏನೂ ಆಗಲಿಲ್ಲ. ಶೋಭಾ ಕರಂದ್ಲಾಜೆ ಹೋಗಿ ಆಯಿತು. ಸೋಮಶೇಖರ್ ಗೆದ್ದಾಯಿತು. ಸೋಮಶೇಖರ್ ಮೂರು ನಾಲ್ಕು ಬಾರಿ ಗೆದ್ದರೂ ಕೂಡ ಸಮಸ್ಯೆ ಸಮಸ್ಯೆಯಾಗಿ ಉಳಿದಿದೆ. ಅನುದಾನ ಅನುದಾನಗಳು ಬರ್ತಾನೆ ಇದೆ, ಕೋಟಿ ಕೋಟಿ ಹಣ ಬರ್ತದೆ. ಕೆರೆಯ ಒಳಗಡೆಗೆ ಹಣ ಹೂತು ಹೋಗಿದೆಯೋ ಅನ್ನೋ ಗೊತ್ತಿಲ್ಲ. ಈಗ ಮತ್ತೆ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ, ಎಂ ಪಿ ಅಭ್ಯರ್ಥಿ. ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಏನಾಗುತ್ತೆ ಗೊತ್ತಿಲ್ಲ. ಶೋಭಾ ಅವರೇ ಬಂದರೆ ನೀವು ಕೆಂಗೇರಿ ಕೆರೆಯನ್ನು ಮಾಡ್ತೀನಿ ಅಂತ ಹೇಳಿ ಹೋಗಿದ್ರಲ್ಲ, ಈಗೇನು ಮಾಡ್ತೀರಿ ಅಂತ ಅವ್ರನ್ನೂ ಪ್ರಶ್ನೆಯನ್ನು ಮಾಡಬೇಕಾಗತ್ತೆ. ಶೋಭಮ್ಮ ಏನೂ ಮಾಡಲಿಲ್ಲ, ನಾನು ಮಾಡಿಸ್ತಾ ಇದ್ದೀನಿ, ನಾನು ಕೋಟ್ಯಾಂತರ ರೂಪಾಯಿ ಹಣ ಕೊಟ್ಟಿದ್ದೀನಿ ಅಂತ ಸೋಮಶೇಖರ್ ಅವರು ಹೇಳ್ತಿರಲ್ಲ, ನೀವು ಇವನಿಗೆ ಶಿಕ್ಷೆಯನ್ನು ಕೊಡಿಸ್ತೀರಾ ಅನ್ನುವಂಥದ್ದನ್ನು ನಿಮ್ಮನ್ನು ಕೇಳಬೇಕಾಗತ್ತೆ ಅಂತ ಜನ ಮಾತನಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ನಿಮ್ಮ ಗಮನಕ್ಕೆ ತರ್ತಾ, ಕೆಂಗೇರಿ ಗಾಂಧಿನಗರದ ಕೆರೆ ಮಹಾತ್ಮ ಗಾಂಧಿ ಭ್ರಷ್ಟಾಚಾರದ ವಿರೋಧದ ಮಹಾತ್ಮ ಗಾಂಧಿಯವರ ಹೆಸರನ್ನು ಇಟ್ಕೊಂಡು ಭ್ರಷ್ಟಾಚಾರವನ್ನು ಮಾಡುವುದರ ಜೊತೆಗೆ ಕೆಂಗೇರಿಯಲ್ಲಿರುವಂತಹ ಕೆರೆಯ ನೀರನ್ನು ಕುಡಿದು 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 ತಿನ್ನೋದ್ರ ಜೊತೆಗೆ ಕಳ್ಳ ಬಿಲ್ಲುಗಳಾಗಿದೆಯೋ ಸುಳ್ಳ ಬಿಲ್ಲುಗಳಾಗಿದೆಯೋ, ಮಣ್ಣನ್ನು ಎತ್ತಿ ಸಾಗಿಸಿದ್ದೀನಿ ಅಂತೇಳಿ ಆ ಮಣ್ಣನ್ನು ಯಾರಿಗೋ ಮಾರಾಟವನ್ನು ಮಾಡ್ಕೊಂಡು ಎಷ್ಟು ದುಡ್ಡು ತಿಂದಿದ್ರೋ, ಯಾರ್ಯಾರು ಸ್ಥಳೀಯರ ಜೊತೆ ಸೇರಿಸ್ಕೊಂಡಿದ್ರೋ, ನಿಮಗೆ ನಾಚಿಕೆ ಆಗಬೇಕು. ಕೆಂಗೇರಿ ಕೆರೆಯ ದುಡ್ಡನ್ನು ನೀವು ತಿಂದಿದ್ದೇ ಆದರೆ ಖಂಡಿತ ಉದ್ಧಾರವಾಗುವುದಿಲ್ಲ ಎನ್ನುವರ ಅನೇಕರ ಮಾತುಗಳು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.